ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ಇವತ್ತು ಬಂದು ಭಾನುವಾರ, ಶುಕ್ರವಾರ ನನ್ನ ಮಗಳು ಬರ್ಡೇ ಆಯಿತು. ನಿನ್ನೆ ಬಂದು ಪ್ರಿಪ್ರೇಷನ್ ವ್ಲಾಗ್ನ ಹಾಕಿದ್ದೆ. ಮತ್ತು ಇವತ್ತು ಸ್ವಲ್ಪ ಗ್ಯಾಪ್ ಕೊಟ್ಟು ನಾಳೆ ಬಂದು ಬರ್ಡೇ ವಿಡಿಯೋನ ಹಾಕ್ತೀನಿ. ಈಗ ಬಂದು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಟೈಮ್ ಬಂದು 5:30 ಆಗ್ತಾಯಿದೆ, ನೋಡಬಹುದು, ಕಾಣಿಸ್ತಿದೆ ಅಂದ್ಕೊತೀನಿ. 5:30 ಆಗ್ತಾಯಿದೆ. ಇನ್ನು ಡೆಕೋರೇಷನ್ ಬಿಚ್ಚೋದಕ್ಕೆ ಮನಸ್ಸಿಲ್ಲ, ನೋಡಿ ಚೆನ್ನಾಗಿದೆ. ಸೊ ಹಾಗಾಗಿ ಹಾಗೆ ಬಿಟ್ಟಿದ್ದೀನಿ. ಈಗ ಬಂದು ಸ್ವಲ್ಪ ಕೆಲಸ ಇದೆ, ಲೈಟಾಗಿ ಒಂದು ಸ್ವಲ್ಪ ರೇಷನ್ ತರಬೇಕಿತ್ತು. ಸೊ ಹಾಗಾಗಿ ರೇಷನ್ ಏನಾದ್ರು ತೊಗೊಂಡು, ಹಾಗೆ ಇವತ್ತು ನಮ್ಮ ಮನೆಯವ್ರಿಗೂ ಡ್ಯೂಟಿ ಇರಲಿಲ್ಲ, ಸ್ವಲ್ಪ ಬೇಗ ಬಂದಿದ್ದಾರೆ. ಹಾಗೆ ನನ್ನ ಮಗಳೂ ಕೂಡ ಮನೇಲೇ ಇದ್ದಾಳಲ್ವ ಇವತ್ತು ಭಾನುವಾರ, ಆದ್ದರಿಂದ ಹಾಗೆ ಹೊರಗಡೆ ಹೋಗಿ ಏನಾದ್ರು ಸ್ನ್ಯಾಕ್ಸ್ ಏನಾದ್ರು ತಿನ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ.
ತನು ಏನೇ ಇದು ಮಗಳೇ?
ಈಗ ಹೊರಡ್ತಾ ಇದ್ದೀನಿ, ಹಾಗೆ ವ್ಲಾಗ್ನ ಕೂಡ ಶುರು ಮಾಡ್ತಾಯಿದ್ದೀನಿ.
ಸಿಗತ್ತಾ?
ಇನ್ಮೇಲೆ ಆದಷ್ಟು ಸ್ವಲ್ಪ ವ್ಲಾಗ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು 3 ಪೇಪರ್ ಇದೆ ನನ್ನ ಮಗಳಿಗೆ, ಹಿಂದಿ ಮತ್ತು ಇಂಗ್ಲೀಷು ಮತ್ತು ಸೋಷಿಯಲ್ ಇದೆ.
ಹಂಗಿಟ್ರೆ ಪಲ್ಲಿ ಗಿಲ್ಲಿಗಳು ತಿನ್ನ ಅದು ಬಂದು ತಿಂದ್ಬಿಟ್ರೆ ಏನ್ ಮಾಡ್ತೀವಿ?
ಸಾರಿ, ಅವರಿಬ್ಬರು ಏನೋ ಜಗಳ ಮಾಡೋಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ರು. ಡಿಸ್ಟರ್ಬ್ ಆಗಿದ್ದರೆ ಸಾರಿ. ಓಕೆ, ಇವಾಗ ಬಂದು ಅದೇ ಹೇಳಿದ್ನಲ್ಲ, ಹೊರ್ಗಡೆ ಹೊರಡೋಣ ಬನ್ನಿ ಇವಾಗ. ಹಾಗೆ ಇವತ್ತು ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗ್ದಿದೆ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಬಟ್ಟೆ ಒಗ್ದು ಇಟ್ಟಿದ್ದೀನಿ, ಅದನ್ನು ಮಡಿಸಿಲ್ಲ. ಇವತ್ತು ಪೆಂಡಿಂಗ್ ಕೆಲಸ ಅಂದರೆ ಅದೇನೆ. ಅಡುಗೆ ಬಂದುಬಿಟ್ಟು ಬೇಳೆ ಸಾರು ಮಾಡಿದ್ದೆ, ಬೀನ್ಸು ಕ್ಯಾರೆಟ್ ಹಾಕಿ. ತುಂಬ ಹೆವಿಯಾಗಿ ಇವಾಗ ಮಸಾಲೆ ಎಲ್ಲ ಹಾಕಿ ಸಾಂಬಾರು ಮಾಡಿದ್ರೆ ನಿಜ ಮನೇಲಿ ಖಾಲಿ ಆಗ್ತಾಯಿಲ್ಲ ಸಾಂಬಾರು. ಸೊ ಹಾಗಾಗಿ ಆದಷ್ಟು ಸ್ವಲ್ಪ ಮೊಸರನ್ನ, ಮಜ್ಜಿಗೆ, ಎಳ್ನೀರು, ಜ್ಯೂಸು ಇಷ್ಟರಲ್ಲೇ ಸ್ವಲ್ಪ ಕಾಲ ಕಳೆಯೋಣ ಅಂತ ಅನಿಸುತ್ತೆ. ನಿಮಗೂ ಎಲ್ಲ ಹಾಗೆ ಅನ್ನಿಸ್ತಿದೆಯಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸರಿನಾ? ಈಗ ಮತ್ತೆ ಈಗ ಹೊರಡೋಣ ಬನ್ನಿ, ಸರಿನಾ? ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನಗೂ ಸಪೋರ್ಟ್ ಮಾಡಿ. ಯಾವುದೋ ಟಾಪಿಕ್ ಮಾತಾಡ್ತಿದ್ದೆ ಅಂತ ಅನಿಸುತ್ತೆ, ಮರ್ತೋಯ್ತು. ಓಕೆ, ಮತ್ತೆ ಯಾವಾಗಾದರೂ ಮಾತಾಡ್ತೀನಿ, ಸರಿನಾ? ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಹೊರಡೋಣ, ರೆಡಿನಾ? ಬನ್ನಿರಿ ಬನ್ನಿರಿ, ಮತ್ತೆ ಬೇಗ ಹೊರಡೋಣ.
ಈ ಬೇಸಿಗೆಗೆ ತುಂಬ ತಣ್ಣಗೆ ಏನಾದ್ರು ತಿನ್ನಬೇಕು ಅಂತ ಅನಿಸುತ್ತೆ ಅಲ್ವಾ? ಅದಕ್ಕಾಗಿ ಒಂದು ರೆಸಿಪಿನ ನಾನು ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಹಾಲನ್ನ ಚೆನ್ನಾಗೆ ಕಾಯಿಸ್ಕೊಂಡಿದ್ದೀನಿ, ಅರ್ಧ ಲೀಟ್ರ್ ಹಾಲನ್ನ. ಇಲ್ಲಿ ಒಂದು ಬೌಲಲ್ಲಿ ಸ್ವಲ್ಪ ನೀರು ತೊಗೊಂಡು ಅದಕ್ಕೆ 3 ಟೇಬಲ್ ಸ್ಪೂನಷ್ಟು ಇಲ್ಲಿ ಕಸ್ಟರ್ಡ್ ಪೌಡರ್ನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ, ವೆನಿಲಾ ಫ್ಲೇವರ್ದು. ಇದನ್ನು ಗಂಟಿಲ್ಲದೆ ಇರೋ ರೀತಿ ನಾನು ಇಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಯೂಸ್ ಮಾಡಿರೋ ಅಂಥ ಕಸ್ಟರ್ಡ್ ಪೌಡರ್ ಬಂದುಬಿಟ್ಟು ಬೇಕರ್ಸ್ ಅಂತ ವೆನಿಲಾ ಫ್ಲೇವರ್ದು ನಾನಿಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಅದನ್ನು ಗಂಟಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡಿಕೊಂಡು ಹಾಲಿಗೆ ಅದನ್ನು ಹಾಕ್ಕೊಂಡು ನಂತರ ನಾನಿಲ್ಲಿ ಸ್ಟೌವ್ನ ಹಚ್ಕೊಂಡು ನಿಧಾನಕ್ಕೆ ಈ ರೀತಿ ತಿರುಗಿಸ್ಕೊತಾ ಇದ್ದೀನಿ. ಇದನ್ನು ಕೈ ಆಡ್ತಾನೆ ಇರಬೇಕು, ಇಲ್ಲಾಂದರೆ ಗಂಟು ಗಂಟು ಥರ ಆಗುತ್ತೆ. ಹಾಗಾಗಿ ಹಾಗೆ ಇಲ್ಲಿ ನಾನು ಸಕ್ಕರೆನ ಬಂದುಬಿಟ್ಟು 5ರಿಂದ 6 ಸ್ಪೂನಷ್ಟು ಸಕ್ಕರೆನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ ಸ್ವೀಟಿಗೋಸ್ಕರ. ಅಕಸ್ಮಾತ್ ಸ್ವೀಟ್ ಏನಾದರೂ ಕಮ್ಮಿ ಆಯಿತು ಅಂದರೆ ನಾವು ಜೇನುತುಪ್ಪನೂ ಕೂಡ ನಾವು ಹಾಕ್ಕೋಬಹುದು ಕೊನೆಯಲ್ಲಿ. ಈಗ ಸಕ್ಕರೆನೂ ಹಾಕ್ಕೊಂಡು ಚೆನ್ನಾಗೆ ನಾನಿಲ್ಲಿ ಮಿಕ್ಸ್ನ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಯಾವ್ಯಾವ ಫ್ರೂಟ್ ಬೇಕಾದರೂ ನಾವು ಹಾಕ್ಕೋಬಹುದು. ನಾನಿಲ್ಲಿ ಬಾಳೆಹಣ್ಣು, ಆ್ಯಪಲ್ಲು, ದಾಳಿಂಬೆ ಹಣ್ಣು ಮತ್ತು ದ್ರಾಕ್ಷಿ ಹಣ್ಣು ಇಷ್ಟನ್ನು ಕೂಡ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಸೀಸನಲ್ಲಿ ಏನೇನು ಫ್ರೂಟ್ ಸಿಗುತ್ತೆ ಎಲ್ಲನೂ ಕೂಡ ಹಾಕ್ಕೋಬೋದು. ಹಾಗೆ ಇದ್ರ ಜೊತೆ ಡ್ರೈ ಫ್ರೂಟ್ಸ್ನು ಕೂಡ ನಾವು ಹಾಕ್ಕೋಬಹುದು. ಹಾಗೆ ಇದಕ್ಕೆ ಸಬ್ಜಾ ಸೀಡ್ಸ್ನು ಕೂಡ ನೀರಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡು ಅದನ್ನು ಕೂಡ ಹಾಕ್ಕೋಬೋದು. ಯಾಕೆ ಅಂದರೆ ಸಬ್ಜಾ ಸೀಡ್ಸು ಕೂಡ ತಂಪಲ್ವಾ, ಈ ಬೇಸಿಗೆಗೆ ತಂಪಾಗಿರುತ್ತೆ, ಆ ಕಾರಣಕ್ಕೋಸ್ಕರ. ಈಗ ಕಟ್ ಮಾಡಿ ಇಟ್ಕೊಂಡಿರೋ ಫ್ರೂಟ್ಸ್ನೆಲ್ಲನೂ ಕೂಡ ನಾನು ಒಂದು ಬೌಲ್ಗೆ ಇಲ್ಲಿ ಹಾಕ್ಕೊತಾ ಇದ್ದೀನಿ. ನಂತರ ನಾವು ಮಾಡಿಟ್ಕೊಂಡಿದ್ದಂಥ ಮಿಲ್ಕ್ ಕಸ್ಟರ್ಡ್ನ ನಾವು ಆರೋದಕ್ಕೆ ಬಿಟ್ಟಿರಬೇಕಾಗತ್ತೆ. ಅದು ಆರಿದ ನಂತರ ನಾವಿಲ್ಲಿ ಫ್ರೂಟ್ ಒಳಗಡೆ ಮಿಕ್ಸ್ ಮಾಡ್ಕೋಬಹುದು. ಹಾಗೆ ಇಲ್ಲಿ ಒಂದು 2 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ನೋಡ್ತಾ ಇದ್ದೀರಲ್ಲ, ಆ ಕಸ್ಟರ್ಡ್ ಮಿಲ್ಕ್ ಏನಿದೆ ಅದನ್ನು ನಾನು ಚೆನ್ನಾಗೆ ಆರಿದ ನಂತರ ನಾನಿಲ್ಲಿ ಫ್ರೂಟ್ಸ್ಗೆಲ್ಲನೂ ಕೂಡ ನಾನು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಈಗ ಹೀಗೆ ಬೇಕಾದರೂ ತಿನ್ಬೋದು, ಇಲ್ಲ ಅಂದರೆ ಫ್ರಿಜ್ಜಲ್ಲಿ ಇಟ್ಟು ಕೂಡ ತಿನ್ಬಹುದು. ಈಗ ಸರ್ವ್ ಮಾಡಿಕೊಂಡ್ರೆ ಇಲ್ಲಿ ಫ್ರೂಟ್ ಕಸ್ಟರ್ಡ್ ರೆಡಿ ಆಗುತ್ತೆ. ನಾನಿಲ್ಲಿ ಪಪ್ಪಾಯ ಟೂಟಿ ಫ್ರೂಟಿ ಬರುತ್ತಲ್ಲ, ಅದನ್ನು ಕೂಡ ನಾನು ಇಲ್ಲಿ ಡೆಕೋರ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸರಿ ಟ್ರೈ ಮಾಡಿ. ಈಗ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇದು ಬಂದು ಕುವೆಂಪು ನಗರ ಡಿಪೋ ಹತ್ರ ಇರೋ ಅಂಥ ಒಂದು ಚಾಟ್ ಸ್ಟ್ರೀಟ್.
ಇದು ಬಂದು ಜೀವನ್ ಚಾಟ್ಸ್ ಅಂತ. ಇವರು ಮೊದಲಿಗೆ ವಿವೇಕಾನಂದ ಸರ್ಕಲಲ್ಲಿ ಒಂದು ಗಣೇಶ ಟೆಂಪಲ್ ಇದೆ, ಅದ್ರ ಎದುರುಗಡೆನೆ ಮಾಡ್ತಾಯಿದ್ರು.
ಏನ್ ಮಾಡ್ತಿದ್ಯಾ ಮಮ್ಮಿ?
ಸುಮಾರು 7-8 ವರ್ಷದಿಂದನೂ ಕೂಡ ನಾವು ಇಲ್ಲೇ ಇದೆ ಅಂಗಡಿಲೇ ನಾವು ಚಾಟ್ಸ್ನ ತಿಂತಾ ಇರೋವಂಥದ್ದು. ನಾವು ಈ ಕಡೆ ಬಂದಾಗಲೆಲ್ಲ ತಿಂತಾ ಇದ್ವಿ. ಅಕಸ್ಮಾತ್ ಬೇರೆ ಕಡೆ ಹೋದ್ರೂ ಕೂಡ ಈ ಕಡೆ ಬಂದಾಗ ನಾವು ಈ ಸೈಡ್ ಚಾಟ್ಸ್ನೇ ತಿನ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿದ್ದಂಥ ಚಾಟ್ ಸೆಂಟರ್ನ ಇವಾಗ ಇಲ್ಲಿ ಡಿಪೋ ಹತ್ರ ಮಾಡಿದ್ದಾರೆ. ನನಗೆ ಇವ್ರ ಹತ್ರ ಫೇವ್ರೆಟ್ ಅಂತ ಅಂದರೆ ಮಾವಿನಕಾಯಿ ಚುರುಮುರಿ ಮತ್ತು ಈ ಬೋಟಿ ಮಸಾಲ. ಅದರಲ್ಲೂ ಈ ಬೋಟಿ ಮಸಾಲಾನ ತುಂಬ ಸ್ವೀಟ್ ಹಾಕಿ ಮಾಡಿಸ್ಕೊತೀನಿ ನಾನು. ಹಸಿ ಖಾರ ಬೇಡ ಅಂತ ಹೇಳಿ ಮಾಡಿಸ್ಕೊಂಡು ತಿಂತೀನಿ. ಹಾಗೆ ಇವತ್ತು ಮಾಡಿಸ್ಕೊಂಡು ತಿಂದ್ವಿ, ತುಂಬ ಚೆನ್ನಾಗಿತ್ತು.
ಬಿಸಿ ಇದೆಯಾ ತನು?
ಹಾಗೆ ಇಲ್ಲಿ ನನ್ನ ಮಗಳು ಬಂದು ಪೊಟ್ಯಾಟೊ ಟ್ವಿಸ್ಟರ್ ಬೇಕು ಅಂತ ಕೇಳಿದ್ಲು. ಹಾಗೆ ಅವಳು ಕೂಡ ಪೊಟ್ಯಾಟೊ ಟ್ವಿಸ್ಟರ್ನ ತೊಗೊಂಡಿದ್ದಾಳೆ. ತುಂಬ ಬಿಸಿ ಇತ್ತು, ಹಾಗಾಗಿ ನಮ್ಮ ಯಜಮಾನ್ರು ಅವಳಿಗೆ ತಿನ್ನಿಸ್ತಾ ಇದ್ದಾರೆ. ಹಾಗೆ ಈಗ ಬೇಸಿಗೆ ಅಲ್ವಾ, ಎಳ್ನೀರಂತೂ ಕುಡಿಲೇಬೇಕು. ಎಳ್ನೀರು ಕುಡಿಯೋಣ ಅಂತ ಬಂದ್ವಿ ಹಾಗೇನೆ. ಹಾಗೆ ಎಳ್ನೀರು ತೊಗೊಂಡೆ, ಒಂಚೂರು ಚೆನ್ನಾಗಿರಲಿಲ್ಲ. ಈ ಬಿಸಿಲಿಗೆ ಸ್ವಲ್ಪ ಹಳೇದಾಗಿದ್ದರೂ ಎಳ್ನೀರು ಹುಳಿ ಬಂದುಬಿಟ್ಟಿರುತ್ತೆ. ಸೊ ನನಗೂ ಹಾಗೆ ಆಯಿತು. ಈಗ ನೋಡ್ಬೋದು ಕುಡ್ಬಿಟ್ಟು ಫೇಸ್ ಹೆಂಗೆ ಮಾಡ್ಕೊತೀನಂತ. ಒಂಚೂರು ಚೆನ್ನಾಗಿರಲಿಲ್ಲ. ಆಮೇಲೆ ನಮ್ಮ ಮನೆಯವರು ಸ್ವಲ್ಪ ಟೇಸ್ಟ್ ಮಾಡಿ ಅವ್ರಿಗೆ ಕೊಟ್ಟರು. ನಂತರ ಅವರು ಬೇರೆ ಎಳ್ನೀರನ್ನ ಒಡ್ಕೊಟ್ರು. ನಂತರ ಎಳ್ನೀರೆಲ್ಲ ಕುಡ್ಕೊಂಡು ಈಗ ಬಂದು ಮೇಯ್ನು ಮನೆಗೆ ಸ್ವಲ್ಪ ರೇಷನ್ ತೊಗೋಬೇಕಿತ್ತು ಅಂತ ಹೇಳಿದ್ನಲ್ಲ, ಹಾಗಾಗಿ ಇಲ್ಲಿ ರೇಷನ್ ತೊಗೊಳೋದಕ್ಕೆ ಅಂತ ಬಂದಿದ್ದೀನಿ. ನಾವು ಆಲ್ಮೋಸ್ಟ್ ಶಾಪಿಂಗ್ ಎಲ್ಲ ಇಲ್ಲೇ ಮಾಡೋದು. ಸ್ವಲ್ಪ ಒಂದಷ್ಟು ರೇಷನ್ ಬೇಕಾಗಿತ್ತು, ತೊಗೊಂಡಿದ್ದೆ. ಬಟ್ ಮಧ್ಯ ಮಧ್ಯ ಒಂದೊಂದು ಸರಿ ಖಾಲಿ ಆಗುತ್ತೆ, ಆವಾಗ ಏನು ಮಾಡೋದಕ್ಕಾಗಲ್ಲ, ತೊಗೊಳ್ತೀನಿ. ಹಾಗೆ ಇಲ್ಲಿ ಯಾವ್ಯಾವ್ದು ಬೇಕು ಅಂತ ನೋಡಿ ನಾನು ನನ್ನ ಮಗಳು ಇಬ್ಬರು ಎತ್ಕೊತಾ ಇದ್ದೀವಿ. ಒಂದಷ್ಟು ಹಾಕ್ಕೊಳ್ಳೋದು, ಮತ್ತೆ ಇದು ಬೇಕಾ, ಇದು ಅವಶ್ಯಕತೆ ಇದೆಯಾ ಇಲ್ವಾ ಅಂತ ನೋಡಿ ಮತ್ತೆ ವಾಪಸ್ ಎತ್ತಿಡೋದು. ಈ ರೀತಿ ಇಬ್ಬರು ಮಾಡಿಕೊಂಡು ಶಾಪಿಂಗ್ ಮಾಡ್ತಾಯಿದ್ದೀವಿ. ಹಾಗೆ ನನ್ನ ಮಗಳಿಗೆ ಎಲ್ಲೋದ್ರೂ ಅಷ್ಟೇ ಬಾಟ್ಲುಗಳು ಜಾಸ್ತಿ ನೋಡ್ತಾಳೆ. ನನಗೆ ಈ ಬಾಟ್ಲ್ ಇಷ್ಟ ಆಯಿತು, ಚೆನ್ನಾಗಿದೆ, ಹಂಗೆ ಹಿಂಗೆ ಅಂತ ಹಂಗೆ ತೋರಿಸ್ತಾ ಇದ್ಲು. ಕಲರೆಲ್ಲ ನೋಡಿಕೊಂಡು ನಾನು ಕೂಡ ಹಾಗೆ ನೋಡಿಕೊಂಡು ಈಗ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಈಗ ಬಿಲ್ ಹಾಕ್ಸೋದಕ್ಕೆ ಅಂತ ಬಂದಿದ್ದೀವಿ. ಈಗ ಬಿಲ್ ಹಾಕ್ಸ್ಕೊಂಡು ಮನೆಗೆ ಹೋಗೋದು.
ಈಗ ಜಸ್ಟ್ ಮನೆಗೆ ಬಂದ್ವಿ. 7:30 ಆಗ್ತಾಯಿದೆ. ರೇಷನ್ ಎಲ್ಲ ತೊಗೊಬಂದಿದ್ದೀನಿ.
ನೋಡ್ತಾ ಇದ್ದೀರಲ್ಲ, ರೇಷನ್ ಎಲ್ಲ ತೊಗೊಬಂದಿದ್ದೀನಿ, ಇಲ್ಲಿ ಬಾಕ್ಸಲ್ಲಿದೆ. ಹಾಗೆ ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡ್ ಏನು ಮಾಡ್ತಾ ಇದ್ದಾರೆ ತೋರಿಸ್ತೀನಿ ಬನ್ನಿ.
ಹಾಂ. ಓಕೆ.
ಇಲ್ಲಿ ನೋಡಿ, ಪೈಪು ಮತ್ತು ಎಲ್ಲ ತೊಗೊಬಂದಿದ್ದೀವಿ. ಎಲ್ಲ ನೀರಲ್ಲಿ ಆಟ ಆಡ್ಕೊಂಡಿದ್ದಾರೆ. ಹಾಗೆ ಹೇಳ್ದಂಗೆ ಸಾಂಬಾರು ಆಲ್ರೆಡಿ ಮಾಡಿದ್ದೀನಿ. ಸೊ ಹಾಗಾಗಿ ಇವಾಗ ಸ್ವಲ್ಪ ರೈಸ್ ಮಾಡಿಕೊಂಡು ತಿನ್ಕೊಂಡು ಮಲ್ಕೊಳ್ಳೋದಷ್ಟೇ.
ಹಾಕ ನಡಿ.
ನೋಡಿ ಅಲ್ಲಿ ನೋಡಿ.
ಇದು ಅಡಪ್ರಿಲ್ ಒಂದು ಬೇರೆದ್ ಹಾಕ್ಬೇಕು ನಾವು.
ಹೌದಾ? ಹಾಂ.
ಏನಂತ ಪ್ರೆಷರ್ ಏನಿಲ್ಲ.
ಇವಾಗ ಇದೊಂದು ಜಸ್ಟ್ ಡೈಲಿ ವ್ಲಾಗ್ ಥರ ಮಾಡಿದ್ದೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನಿಮ್ಗೆ ಏನಾದ್ರು ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಈ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಇನ್ನೊಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.